Naxal ಮುಖಂಡ ವಿಕ್ರಮ್ ಗೌಡ ಎನ್ಕೌಂಟರ್ ಕೇಸ್ ವಿಷಯವಾಗಿ ವಿಕ್ರಮ್ ಅಸಲಿಗೆ ಸಿಕ್ಬಿದ್ದಿದ್ದು ಹೇಗೆ, ಎನ್ಕೌಂಟರ್ ಹೇಗಾಯ್ತು, ನ್ಯೂಸ್ ಏಟೀನ್ ಅಲ್ಲಿ ಎಎನ್ಎಫ್ ಕಾರ್ಯಾಚರಣೆಯ ಪಿನ್ ಟು ಪಿನ್ ಮಾಹಿತಿಯನ್ನ ನಾವು ಕೊಡ್ತಾ ಹೋಗ್ತೀವಿ. ಈ ಎನ್ಕೌಂಟರ್ಗೂ ಮುಂಚೆ ಎಎನ್ಎಫ್ ಇದೆಯಲ್ಲ, ಅಲ್ಲಿ ಕಾರ್ಯಾಚರಣೆಯನ್ನ ಮಾಡಿದ್ರು ಸ್ಥಳೀಯರಿಗೂ ಕೂಡ ಅನುಮಾನ ಬರದ ರೀತಿಯಲ್ಲಿ. ವಿಕ್ರಮ್ ಗೌಡ ಮತ್ತು ತಂಡದ ಮಾಹಿತಿಯನ್ನ ಎಎನ್ಎಫ್ ಮುಂಚೆನೆ ಕಲೆ ಹಾಕಿತ್ತು. ಅಲ್ಲಿ ಹೋಗಿ ಕಾರ್ಯಾಚರಣೆಗೆ ಇಳಿದ ಮೇಲೂ ಕೂಡ ಯಾವುದೇ ಅನುಮಾನ ಬರದ ರೀತಿಯಲ್ಲಿ ಅವರು ನಡ್ಕೊಂಡಿದ್ರು. ಪಿತ್ತಬೈಲ್ನ ಕಾಡಂಚಿನ ಮನೆಗಳಿಗೆ ವಾರಕ್ಕೊಮ್ಮೆ ಈ ಟೀಮ್ ಭೇಟಿಯನ್ನ ಕೊಡ್ತಾ ಇತ್ತು ನಕ್ಸಲ್ ಟೀಮ್. ಆಹಾರ ಸಾಮಗ್ರಿಯನ್ನ ಪಡೆಯೋದಕ್ಕೆ ಈ ನಕ್ಸಲ್ ತಂಡ ಬರ್ತಾ ಇತ್ತು. ಈ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುತ್ತೆ ನಕ್ಸಲ್ ನಿಗ್ರಹ ಪಡೆ. ಕಾಡಂಚಿನ ಸುಧಾಕರ್ ಅನ್ನೋರ ಮನೆಯಲ್ಲಿ ಎಎನ್ಎಫ್ ಇರುತ್ತೆ. ಪ್ರತಿ ವಾರದಂತೆ ದಿನಸಿ ಪಡೆಯೋದಕ್ಕೆ ವಿಕ್ರಮ್ ಅಂಡ್ ಟೀಮ್ ಅಲ್ಲಿಗೆ ಬರುತ್ತೆ. ದಿನಸಿ ಸಾಮಗ್ರಿ ಬೇಕಲ್ಲ, ಕಾಡಿನಲ್ಲಿ ವಾಸ ಮಾಡ್ಕೊಂಡಿತ್ತು ಈ ನಕ್ಸಲ್ ಟೀಮ್. ದಿನಸಿ ಸಾಮಗ್ರಿಯನ್ನ ವಾರಕ್ಕೊಂದ್ಸಲ ಇವರು ಬಂದು ಪಡ್ಕೊಂಡು ಹೋಗ್ತಾ ಇದ್ರು. ಎಎನ್ಎಫ್ಗೆ ಈ ವಿಷಯ ಗೊತ್ತಿತ್ತು, ಹಾಗಾಗಿ ಕಾಯ್ತಾ ಕೂತಿದ್ರು. ಇನ್ನು ಮನೆಯಲ್ಲಿ ಎಎನ್ಎಫ್ ತಂಡವನ್ನ ನೋಡಿ ವಿಕ್ರಮ್ ಗೌಡ ಓಡ್ ಹೋಗ್ತಾನೆ. ವಿಕ್ರಮ್ ಗೌಡನನ್ನ ನಕ್ಸಲ್ ನಿಗ್ರಹ ಪಡೆ ಸುತ್ತುವರಿಯುತ್ತೆ. ಶರಣಾಗುವಂತೆ ವಿಕ್ರಮ್ ಗೌಡಗೆ ಸೂಚನೆಯನ್ನು ನೀಡಲಾಗುತ್ತೆ. ಆದ್ರೆ ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ವಿಕ್ರಮ್ ಹೇಳೋದೊಂದೇ ಮಾತು, ನಾನ್ ಪ್ರಾಣ ಬೇಕಾದ್ರೂ ಬಿಡ್ತೀನಿ, ನಿಮಗ್ ಮಾತ್ರ ಯಾವುದೇ ಕಾರಣಕ್ಕೂ ಶರಣಾಗಲ್ಲ ಅಂತ. ಆ ಸಂದರ್ಭದಲ್ಲಿ ಫೈರಿಂಗ್ ಮಾಡ್ಬೇಕಾಯ್ತು. ವಿಕ್ರಮ್ ಮೇಲೆ ಗುಂಡನ್ನ ಎಎನ್ಎಫ್ ಹಾರಿಸುತ್ತೆ, ಎಎನ್ಎಫ್ ದಾಳಿ ಮಾಡುತ್ತೆ. ಸ್ಥಳದಲ್ಲೇ ವಿಕ್ರಮ್ ಗೌಡ ಎನ್ಕೌಂಟರ್ ಆಗುತ್ತೆ, ಆತ ಸಾವನ್ನಪ್ಪುತ್ತಾನೆ. ಮಣಿಪಾಲ ಕೆಎಂಸಿ ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಮ್ ಆಲ್ರೆಡಿ ಈಗ ಆಗಿದೆ. ಮರಣೋತ್ತರ ಪರೀಕ್ಷೆಯ ನಂತರ ಕುಟುಂಬಕ್ಕೆ ಮೃತದೇಹ ಹಸ್ತಾಂತರ ಮಾಡಲಾಗಿದೆ. ಹೆಬ್ರಿ ಅಥವಾ ಉಡುಪಿಯಲ್ಲಿ ಇವತ್ತು ಕುಟುಂಬಸ್ಥರಿಂದ ಅಂತ್ಯ ಸಂಸ್ಕಾರ ನೆರವೇರುತ್ತೆ ಅಂತ ಹೇಳಿ ಮಾಹಿತಿ ಇದೆ.
ವಿಕ್ರಮ್ ಗೌಡ್ರ ನನ್ ಗೌಡ್ರ ನಂತರ ಒಂದು ಇನ್ನು ಒಂದು ಐದಾರು ಜನ ಇದ್ದಾರೆ. ಬಟ್ ಅವರು ಯಾವ ರೀತಿ ಮುಂದೆ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು ನೋಡ್ಬೇಕಿದೆ. ನಾವು ನಮ್ಮ ಕೂಂಬಿಂಗ್ ಆಪರೇಷನ್ ಇನ್ನೂ ಸತತವಾಗಿ ಜಾರಿ ಇಟ್ಟಿದ್ದೀವಿ. ತನಿಖೆ ನಡೀತಾ ಇದೆ. ಇನ್ನು ಅವ್ರು ಎಷ್ಟು ಡ್ರೆಡೆಡ್ ಇದ್ರು, ಎಷ್ಟು ಕೇಸಸ್ ಇತ್ತು ಅಂತ ಹೇಳಿದ್ದೀನಿ. And I am confirming his death. So ಅವರ ಆತ ಕಬಿನಿ ದಳಂ ಅನ್ನೋ ಒಂದು ದಳಕ್ಕೆ.
ಇನ್ನು ವಿಕ್ರಮ್ ಗೌಡ ಎನ್ಕೌಂಟರ್ ಬಗ್ಗೆ ಸಂಬಂಧಿಕರು ಏನ್ ಹೇಳಿದ್ದಾರೆ ನೋಡೋಣ.
ಇಪ್ಪತ್ತು ಇಪ್ಪತ್ತೊಂದು ವರ್ಷ ಆಯಿತು ಅವ್ರನ್ನ ನೋಡದೆ. ಅದ್ರ ಮೇಲೆ ಅವರು ಮ ಮಗಳನ್ನ ಮದುವೆ ಆದಮೇಲೆ ಮದುವೆಗೆ ಆಗಲಿ ಯಾವುದಕ್ಕೂ ಅವರು ಬರಲಿಲ್ಲ ಯಾವುದೇ ಕಾರಣ. ಈಗ ಒಂದು ಇಪ್ಪತ್ತು ವರ್ಷ ನಾವು ನೋಡದೆ ಒಂದು ಇಪ್ಪತ್ತು ಇಪ್ಪತ್ತೊಂದು ವರ್ಷ ಅಂದಾಜಾಗಿದೆ ನಮಗೆ ಅವರ ಯಾವುದೇ ಕಾಂಟ್ಯಾಕ್ಟ್ ಇದಿಲ್ಲದೆ. ಏಕೆಂದ್ರೆ ಬೆಳಿಗ್ಗೆ ನಮ್ಮ ವಾಟ್ಸಪ್ಪಲ್ಲೆಲ್ಲ ಗ್ರೂಪಿಗೆ ಹಾಕಿದರು ಹೀಗೀಗೆ ಎನ್ಕೌಂಟ್ರ್ ಆಗಿದೆ ಅಂತ. ಆಮೇಲೆ ಅವರು ಮಾವ ಇನ್ನೊಬ್ರು ಹೋಗಿ ಅಲ್ಲಿ ನೋಡಿ ಬಂದವರು ಹೇಳಿದರು ಹೀಗೀಗೆ ಆಗಿದೆ ಅಂತ. ಅಲ್ಲಿಗೆ ಹೋಗಿ ಬಂದು ಮಣಿಪಾಲದಲ್ಲಿ ಇದೆ ಅಂತ ಹೇಳಿದ್ದಾರೆ ಅಷ್ಟೇ. ಇನ್ನು ನೋಡಬೇಕು ಎಲ್ಲಿ ಅಲ್ಲಿ ಮಾಡೋದಾ ಇಲ್ಲಿ ಅಂತ ಮನೆ ತ ಮನೆಗೆ ಅವ್ರ ಮನೆ ತಂದು ಮಾಡೋದಂತ ನೋಡಬೇಕು ಅಂತ.
ವರ್ಷ.
ಇಪ್ಪತ್ತೊಂದು.
ಹಾಂ,
ಆಮೇಲೆ ಸಂಪರ್ಕ ಏನೂ ಇಲ್ಲ ಬರೋದು.
ಇಲ್ಲ, ಏನಿಲ್ಲ. ಹ್ಞೂ.
ಹ್ಞೂ.
ಈಗ ಹೇಗೆ ಅವರು ಅಂದರೆ ಆ ಥರ ಹೋದ್ದು ಯಾಕೆ ಆಗ ಏನಾದರೂ ನಿಮಗೆ ಗೊತ್ತುಂಟಾ?
ಆ ಥರ ಏನು ಗೊತ್ತಿಲ್ಲ. ನಾನೆಂದರೆ ನಾನು ಊರಲ್ಲಿ ಇರಲಿಲ್ಲ ಮೊದಲೆಲ್ಲ.
ಹ್ಞೂ
ಹಾಂ, ನಾನು ಬೇರೆ ಬಾಂಬೆಯಲ್ಲಿದ್ದೆ ಒಂದು ಹತ್ತು ವರ್ಷ.
ಹ್ಞೂ ಹ್ಞೂ
ನಮಗೆ ಗೊತ್ತಿಲ್ಲ ಅವರು ಹೋಗುವಾಗ ಎಂತ ಗೊತ್ತಿಲ್ಲ.
ಹ್ಞೂ
ಹಾಂ, ಅಷ್ಟೊಂದು ಇದು.
ಹ್ಞೂ ಅವರು ಹೋದ ನಂತರ ನಿಮ್ಮ ಮನೆ ಪರಿಸ್ಥಿತಿ ಹೇಗಾಯಿತು?
ಹ್ಞೂ.
ಅಮ್ಮ ಎಲ್ಲ, ಅಮ್ಮನ ಬಗ್ಗೆ ಎಲ್ಲ ಸ್ವಲ್ಪ ಹೇಳಿ.
ಅಮ್ಮ ಮನೆಯಲ್ಲಿದ್ದರು, ಮತ್ತು ಸಣ್ಣಣ್ಣ ನಮ್ಮೊಟ್ಟಿಗೆ ಇದ್ದರು.
ಅಪ್ಪ?
ಅವರು ಮತ್ತೆ ಊರಿಗೆ ಬಂದರು.
ಹ್ಞೂ
ಅವರು ಮತ್ತು ಅಮ್ಮ ಮನೆಯಲ್ಲಿದ್ದರು.
ಹ್ಞೂ
ಹ್ಞೂ, ನಾವು ಗಂಡ ಹೆಂಡತಿ ಮಕ್ಕಳೆಲ್ಲ ಅಲ್ಲಿ ಇದ್ವಿ ಬಾಂಬೆಯಲ್ಲಿ.
ಎಲ್ಲಿ? ಬಾಂಬೆಯಲ್ಲಿ.
ಹ್ಞೂ.
ಹ್ಞೂ ಹ್ಞೂ ಗೊತ್ತಾಗ್ತಾ ಇತ್ತಾ ಇಲ್ಲಿ ವಿಷಯ ಎಲ್ಲ ಏನಾದರೂ?
ಡೌನ್ ಮಲ್ಪುಲೆ.
ಇಲ್ಲ, ನಮಗೇನು ಗೊತ್ತಿಲ್ಲ. ಅಂದರೆ ಅಮ್ಮನಿಗೇನು ಗೊತ್ತಿರಲಿತ್ತು ಇಲ್ಲೆಲ್ಲ.
ಹ್ಞೂ ಹ್ಞೂ ಅಮ್ಮ ತೀರಿ ಹೋಗಿ?
ಹ್ಞೂ. ಅಮ್ಮ ಎಂಟು ವರ್ಷ ಆಯಿತು.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ. ಕಿಶನ್ ಶೆಟ್ಟಿ, ಈ ಕಾರ್ಯಾಚರಣೆ ಹೇಗಿತ್ತು ಅಂತ ಒಂದೊಂದೇ ಮಾಹಿತಿಗಳು ಇದೀಗ ಸಿಗ್ತಾ ಇದೆ. ಶರಣಾಗುವಂತೆ ಸೂಚಿಸಿದ್ರು ಕೂಡ ವಿಕ್ರಮ್ ಗೌಡ ಅದಕ್ಕೆ ತಯಾರು ಇರೋದಿಲ್ಲ, ಅದಕ್ಕೋಸ್ಕರ ಫೈರಿಂಗ್ ಮಾಡಲೇಬೇಕಾಯ್ತು. ಆ ಗುಂಡು ಆತನಿಗೆ ತಾಗ್ತು, ಆತ ಸತ್ತೋದ ಅಂತೇಳಿ. ಸೊ ಇದಕ್ಕೆ ಪರ ವಿರೋಧ ಚರ್ಚೆಗಳು ಅಫ್ಕೋರ್ಸ್ ಈಗ ನಡೀತಾ ಇದೆ. ಸಾಯಿಸೋದೊಂದೇ ಮಾರ್ಗ ಆಗಿರ್ಲಿಲ್ಲ, ಇನ್ನು ಬೇರೆ ಬೇರೆ ಮಾರ್ಗಗಳಿತ್ತು ಅಂತ. ಬಟ್ ಈಗ ಈ ಟೀಮ್ ನಲ್ಲಿ ಇನ್ನೂ ಐದಾರು ಜನ ಇದ್ರು, ಕೂಂಬಿಂಗ್ ಕಾರ್ಯಾಚರಣೆ ಇನ್ನು ನಿರಂತರವಾಗಿದೆ ಅಂತ ಹೇಳ್ತಾ ಇದಾರಲ್ಲ, ಅದ್ರ ಬಗ್ಗೆ ಸ್ಪೆಸಿಫಿಕ್ ಆಗಿ ಏನ್ ಅಪ್ಡೇಟ್ ಸಿಕ್ಕಿದೆ? ಮತ್ತೆ ಇವತ್ತು ವಿಕ್ರಮ್ ಗೌಡ ಅಂತ್ಯ ಸಂಸ್ಕಾರ ಎಲ್ಲಿ ನಡೆಯುತ್ತೆ ಅಂತ ಮಾಹಿತಿ ಸಿಗ್ತಾ ಇದೆ ಕಿಶನ್?
ಆ ಶರ್ಮಿತಾ, ಎ ಎನ್ ಎಫ್ ಈ ರೀತಿಯಾಗಿ ಏಕಾಏಕಿ ಎನ್ಕೌಂಟರ್ ನಿರ್ಧಾರವನ್ನ ತೆಗೆದುಕೊಂಡಿರೋದಲ್ಲ. ಯಾಕೆಂದ್ರೆ ಬಹಳಷ್ಟು ಬಾರಿ ವಿಕ್ರಮ್ ಗೌಡನನ್ನ ಶರಣಾಗತಿಗೆ ಬಹಳಷ್ಟು ಮನವೊಲಿಸಿದ್ರು, ವಿಕ್ರಮ್ ಗೌಡನ ಫ್ಯಾಮಿಲಿ ಜೊತೆ ಹೇಳಿ ಒತ್ತಡವನ್ನ ಹೇರಿದ್ರು. ಆದ್ರೆ ವಿಕ್ರಮ್ ಗೌಡ ಸ್ವತಃ ಅವರ ಫ್ಯಾಮಿಲಿಗೆ ಸಿಕ್ಕಿರಲಿಲ್ಲ ಮತ್ತು ದುಷ್ಕೃತ್ಯಗಳನ್ನ ಮಾಡ್ತಾ ಇದ್ದ. ಮೊನ್ನೆ ಮುಖಾಮುಖಿಯಾದಂತಹ ಸಂದರ್ಭದಲ್ಲಿ ಕೂಡ ಎ ಎನ್ ಎಫ್ ಪಡೆ ವಿಕ್ರಮ್ ಗೌಡನಿಗೆ ಒಂದು ಆಫರ್ ಅನ್ನ ಕೊಟ್ಟಿತ್ತು, ನೀನು ಶರಣಾಗ ಅಂತ ಹೇಳಿತ್ತು. ಆದ್ರೆ ವಿಕ್ರಮ್ ಗೌಡ ಅಲ್ಲಿ ಕೂಡ ಮುಂಡುವಾದವನ್ನ ತೋರಿಸಿರುವಂತದ್ದು, ಪೊಲೀಸರ ಮೇಲೆ ಫೈರಿಂಗ್ ಮಾಡೋಕೆ ನಿರ್ಧರಿಸಿದ. ಆವಾಗ A N F shoot out ಮಾಡಿರುವಂತದ್ದು. ಎ ಕೆ ಫೋರ್ಟಿ ಸೆವೆನ್ ನ ಮೂರು ಗುಂಡುಗಳು ವಿಕ್ರಮ್ ಗೌಡನ ದೇಹದ ಹುಕ್ಕು ಆಗ್ತಾ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಸದ್ಯ ಇವತ್ತು ಅವನ ಫ್ಯಾಮಿಲಿಯವರು ಬಂದಿದ್ದಾರೆ. ಇವತ್ತು ಅಂತ್ಯ ಸಂಸ್ಕಾರದ ಪ್ರಕ್ರಿಯೆ ಕೂಡ ಆಗ್ಬೇಕಾಗತ್ತೆ. ಆದ್ರೆ ವಿಕ್ರಮ್ ಗೌಡನ ತಂದೆ ತಾಯಿ ಈಗಾಗಲೇ ಮೃತ ಹೊಂದಿದ್ದಾರೆ. ಇರೋದು ರಕ್ತ ಸಂಬಂಧ ಅಂದ್ರೆ ಕೇವಲ ತಂಗಿ ಮಾತ್ರ. ಅವರು ಮೃತದೇಹವನ್ನ ಪಡೆಯಲು ಸಿದ್ಧರಿಲ್ಲ. ಹಾಗಾಗಿ ಅವರ ಕುಟುಂಬಸ್ಥರು ಬೇರೆ ಯಾರಾದ್ರೂ ಮೃತದೇಹವನ್ನ ಪಡೀತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾಕೆಂದ್ರೆ ಕಳೆದ ಹದಿನೈದು ವರ್ಷಗಳಿಂದ ಸ್ವತಃ ಫ್ಯಾಮಿಲಿಯ ಜೊತೆಯೇ ವಿಕ್ರಮ್ ಗೌಡ ಸಂಪರ್ಕದಲ್ಲಿಲ್ಲ. ಮೊನ್ನೆ ನಿನ್ನೆ ಆದಂತಹ ಎನ್ಕೌಂಟರ್ ಕೂಡ ಅವರಿಗೆ ಟಿವಿ ಮಾಧ್ಯಮದಲ್ಲಿ ನೋಡಿಯೇ ಗೊತ್ತಾಗಿರುವಂಥದ್ದು. ಹಾಗಾಗಿ ಅವರು ಮುಂದೆ ಯಾವ ರೀತಿಯಾಗಿ ಇರಬೇಕು ಮತ್ತು ಯಾವ ರೀತಿಯಾಗಿ ಅಂತ್ಯ ಸಂಸ್ಕಾರದ ಪ್ರಕ್ರಿಯೆಯನ್ನ ಮಾಡ್ಬೇಕು ಅನ್ನೋದನ್ನ ಫ್ಯಾಮಿಲಿಯವರು ನಿರ್ಧಾರ ಮಾಡಿದ್ದಾರೆ. ಮುಂಜಾನೆ ಐದು ಗಂಟೆ ಸುಮಾರಿಗೆ ಪೋಸ್ಟ್ ಮಾರ್ಟಮ್ ಪ್ರಕ್ರಿಯೆ ಕೂಡ ಆಗಿರುವಂಥದ್ದು. ಅದರ ಮುಂಚೆ ಎಕ್ಸ್ರೇ ಅನ್ನು ಕೂಡ ಮಾಡಿಸಿದ್ದಾರೆ. ಯಾಕೆಂದ್ರೆ ತನಿಖೆ ಆಂಗಲ್ ಅಲ್ಲಿ ಬಹಳಷ್ಟು ಸೂಕ್ಷ್ಮವಾದ ವಿಚಾರಗಳನ್ನ ಎ ಎನ್ ಎಫ್ ಕಲೆ ಹಾಕ್ತಾ ಇರುವಂಥದ್ದು. ಮತ್ತು ಇವತ್ತು ಎಲ್ಲಿ ಅಂತ್ಯ ಸಂಸ್ಕಾರ ನಡೀಬೇಕು ಅನ್ನೋದ್ರ ಬಗ್ಗೆ ಫ್ಯಾಮಿಲಿ ಜೊತೆ ಚರ್ಚೆ ಆಗ್ತಾ ಇದೆ. ಹೆಬ್ರಿಯಲ್ಲಿ ಮಾಡ್ಬೇಕಾ ಅಥವಾ ಉಡುಪಿಯ ಸಾರ್ವಜನಿಕ ಸ್ಮಶಾನದಲ್ಲಿ ಮಾಡ್ಬೇಕಾ ಅನ್ನೋದು ಕೂಡ ಸದ್ಯ ಚರ್ಚೆಯಲ್ಲಿ ಉಂಟಾಗ್ತಾ ಇದೆ. ಒಟ್ಟಿನಲ್ಲಿ ಕಳೆದ ಎರಡು ದಶಕಗಳಿಂದ ಪಶ್ಚಿಮ ಘಟ್ಟದ ಕಾಡಿನಲ್ಲಿ ಒಂದು ಹಲ್ಚಲ್ ಎಬ್ಬಿಸಿದಂತಹ ವಿಕ್ರಮ್ ಗೌಡನ ಅಂತ್ಯ ಆಗಿರುವಂಥದ್ದು. ಎ ಎನ್ ಎಫ್ ದೊಡ್ಡ ಕುಳವನ್ನೇ ಈಗ ಹೊಡೆದುರುಳಿಸಿದೆ. ಇದರ ಜೊತೆಗೆ ಸುಮಾರು ಐದಾರು ಮಂದಿ ಇರೋ ಬಗ್ಗೆ ಸಾಧ್ಯತೆಗಳು ಕೂಡ ಇದೆ.
ಪಕ್ಕದ ಕೇರಳ ರಾಜ್ಯದ ವಯನಾಡ್ನ ಒಬ್ಬಾಕೆ ಈ ವಿಕ್ರಮ್ ಗೌಡನ ತಂಡದಲ್ಲಿರೋದು ಕೂಡ ಗೊತ್ತಾಗಿರುವಂತದ್ದು. ಕಬಿನಿ ದಳಂ ಟೂ ನ ಮುಖ್ಯಸ್ಥನಾಗಿ ವಿಕ್ರಮ್ ಗೌಡ ಆ ತಂಡವನ್ನ ಲೀಡ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಸುಮಾರು ಆರು ಮಂದಿ ಇದ್ರು. ಕಬಿನಿ ದಳಂ ಎ ಒಂದು ತಂಡ ಈಗಾಗಲೇ ಸಕ್ರಿಯವಾಗಿದೆ. ಅದು ಪಶ್ಚಿಮ ಘಟ್ಟ ಮತ್ತು ಕೇರಳದ ಅರಣ್ಯ ಭಾಗದಲ್ಲಿ ಇದೆ ಅನ್ನೋದು ಎ ಎನ್ ಎಫ್ಗೆ ಸಿಕ್ಕಿರುವಂತಹ ಖಚಿತ ಮಾಹಿತಿ. ಹಾಗಾಗಿ ಕಬ್ಬಿನಾಲೆಯ ಅರಣ್ಯ ಭಾಗ, ದಕ್ಷಿಣ ಕನ್ನಡ ಜಿಲ್ಲೆಯ ಅರಣ್ಯ ಭಾಗ, ಪಕ್ಕದ ಚಿಕ್ಕಮಗಳೂರು ಜಿಲ್ಲೆಯ ಅರಣ್ಯ ಭಾಗದಲ್ಲಿ ಎ ಎನ್ ಎಫ್ ಕೂಬಿಂಗ್ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ಇವತ್ತು ಕೂಡ ಉಡುಪಿಯಲ್ಲಿ ಪೊಲೀಸ್ ಹಿರಿಯ ಅಧಿಕಾರಿಗಳು ಇದ್ದಾರೆ. ಎ ಎನ್ ಎಫ್ ಒಂದ್ ಕಡೆ ಕೂಬಿಂಗ್ ಮಾಡ್ತಾ ಇರುವಂತದ್ದು, ಮತ್ತೊಂದೆಡೆ ಬೇರೆ ಬೇರೆ ಭಾಗಗಳಲ್ಲಿ ಉಳಿದಂಥ ಅಂದ್ರೆ ಮೊನ್ನೆ ಕಾರ್ಯಾಚರಣೆ ಆದಂಥ ಸಂದರ್ಭದಲ್ಲಿ ಪರಾರಿಯಾದಂಥ ನಾಲ್ಕು ಮಂದಿ ಬೇರೆ ಬೇರೆ ಭಾಗಗಳಿಗೆ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಎ ಎನ್ ಎಫ್ ಅತಿ ಹೆಚ್ಚಿನ ಮಟ್ಟದಲ್ಲಿ ಕೂಬಿಂಗ್ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ಈಗಾಗಲೇ ವಿಕ್ರಮ್ ಗೌಡನ ಕಾರ್ಯಾಚರಣೆಗೆ ಸುಮಾರು ನೂರು ಎ ಎನ್ ಎಫ್ ಪೊಲೀಸರು ಸೇರ್ಪಡೆಗೊಂಡಿದ್ರು. ಬೆಂಗಳೂರಿಂದ ಎಪ್ಪತ್ತೈದು ಮಂದಿ, ಶಿವಮೊಗ್ಗದಿಂದ ಇಪ್ಪತ್ತೈದು ಮಂದಿ ಈ ಕಾರ್ಯಾಚರಣೆಯಲ್ಲಿ ನೇರವಾಗಿ ಭಾಗವಹಿಸಿದ್ರು. ಹಾಗಾಗಿ ಇವತ್ತು ಮತ್ತು ನಾಳೆ ಮತ್ತೆ ಕೂಬಿಂಗ್ ಅನ್ನ ತೀವ್ರ ಮಾಡುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. Sharmita.
Fine, thank you Kishan ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.